ಹೊರದಾ ಅವಾಗ ಸ್ವಲ್ಪ ಕಿಚ್ಚ ಅವರು ಸ್ಟ್ರಾಂಗ್ ಆಗಿ ಮಾತಾಡಿ ಸ್ಟ್ರಾಂಗ್ ಆಗಿ ಅವಾಗ ತಕ್ಷಣಕ್ಕೆ ಬರ್ಬೇಕು ಅನ್ನೋದು ಸ್ಟ್ರಾಂಗ್ ಆಗಿ ಕಾಮೆಂಟ್ ಕೊಟ್ಟರು ಬಿಗ್ ಬಾಸ್ ಅಂದ್ರೆ ಕಿಚ್ಚ ವೀಕೆಂಡ್ ಅಲ್ಲಿ ಕೊಟ್ಟಿದ್ದು ಬಿಗ್ ಬಾಸ್ ಆ ತಕ್ಷಣ ಅವಾಗ ಅವ್ರು ಮಾಡಿ ಕಳಿಸ್ಬಿಟ್ಟು ಅವ್ನು ಅಂತ ಹೇಳಿದ್ರು ಈ ಈ ಈ ಪ್ರಾದ ಜಾತಿ ಏನೂ ಮಾತಾಡಿ ಜಾತಿ ಬಗ್ಗೆ ಮಾತಾಡೋದ್ರೆ ಇವ್ರನ್ನ ಹೊರಗಡೆ ಕಳಿಸ್ತಾ ಇಲ್ಲ ಯಾಕೆ ಇನ್ನೂ ಅಲ್ಲೇ ಹೇಳ್ಕೊಂಡಿದ್ದಾರೆ ಅವ್ರ ಜಾನೂ ಇವ್ರು ಅವ್ರ ಜೊತೆಲಿ ಇನ್ನೊಬ್ಬರಲ್ಲ ಜಾನಿ ಆಗ್ಲಿ

ಸರ್ ಬಿಗ್ ಬಾಸ್ ಬಗ್ಗೆ ಅಂದ್ರೆ ನಾನು ಇವಾಗ ಈಗ ಹನ್ನೊಂದನೇ ಸೀಸನ್ ಹೇಳ ಇಲ್ಲ ಹನ್ನೆರಡನೇ ಸೀಸನ್ ಸರ್ ಹನ್ನೆರಡನೇದು ಯಾರ ಬಗ್ಗೆ ಮಾತಾಡ್ಬೇಕು ಸರ್ ನಾನು ಅಲ್ಲ ಅಶ್ವಿನಿ ಹೇಳಿ ಅಲ್ಲ ಬಗ್ಗೆ ಮಾತಾಡ್ಬೇಕಾ ಇಲ್ಲ ಗಿಲ್ಲಿ ಬಗ್ಗೆ ಮಾತಾಡ್ಬೇಕಾ ಕಾವ್ಯ ಬಗ್ಗೆ ಮಾತಾಡ್ಬೇಕು ಹೌದಾ ಸರ್ ಯಾವ್ ತರ ಅಂದ್ರೆ ನೀವಂತೂ ನೀವು ಹೇಳಿ ಬಿಡ್ಸ್ ಕೇಳಿ ನೀವು ಹಾ ಅಶ್ವಿನಿ ಗೌಡ ಒಬ್ಬ ಫೇಕ್ ಲೇಡೀಸ್ ಅಂತ ಅನ್ಸಬಹುದು ನನ್ನ ಅನ್ಸಿಕೆ ನೀವ್ ಹೆಂಗ್ ಕಮೆಂಟ್ ಹಾಕಿ ಹೆಂಗ್ ಕಮೆಂಟ್ ಮಾಡ್ಕೊತಿರೋ ಗೊತ್ತಿಲ್ಲ ನನ್ನ ಅನ್ಸಿಕೆ ಅವ್ರ ಒಬ್ರು ಫೇಕ್ ಒಬ್ರು ತಿಳುವ ತಿಳಿವಳಿಕೆ ಇರೋರು ಒಬ್ಬ ಎಜುಕೇಶನ್ ಇರೋರು ಒಂದು ಇನ್ನೊಂದ್ ಏನು ಗೊತ್ತಾ ರಾಜಕೀಯ ರಾಜಕೀಯ ಅಲ್ಲ ಈ ಕನ್ನಡ ಇದ್ರಲ್ಲಿ ಅಧ್ಯಕ್ಷ ಆಗಿದ್ದರು ಬಟ್ ಒಂದು ಫಿಲಂ ಆಕ್ಟರ್ ಅಲ್ಲಿ ಸ್ವಲ್ಪ ಅದ್ರಲ್ಲಿ ಅನುಭವ ಇರೋರು ಅನುಭವ ಇರೋರು ಕೆಲವ್ರಿಗೆ ಅಲ್ಲಿ ಅವ್ರಿಗಿಂತ ಕಿರಿಯರು ಇದ್ದಾರೆ ಹಿರಿಯರು ಇದಾರೆ ಅವರು ಗೊತ್ತಿಲ್ದೋರ್ಗೆ ಗೊತ್ತಿಲ್ದೋರ್ಗೆ ಸ್ವಲ್ಪ ತಿಳುವಳಿಕೆ ಹೇಳ್ಕೊಟ್ಟಿ ಬಳಸ್ಕೊಂಡಿ ಅವರು ಬೆಳಿಬೇಕು ನಾನು ನಂದು ನಾನೇ ನಾನೇ ಕಿಂಗು ನಾನೇ ಅದಕ್ ಮನೆಗೆ ಸೂತ್ರಧಾರಿ ಬಟ್ ಸೂತ್ರಧಾರಿ ಅನ್ನೋದಕ್ಕಿಂತ ನಾನೇ ಒಬ್ಬ ಅಂದ್ರೆ ಬಿಗ್ ಬಾಸ್ ಯಾರೋ ಅವ್ರಿಗೇನು ಆಡವಳ್ಕೆ ಕೊಟ್ಟಿಲ್ಲ ಅವ್ರಿಗೇನು ನೀನೆ ಅಂತ ಏನು ಕೊಟ್ಟಿಲ್ಲ ಆದ್ರೂ ಅವರು ನಂದು ನಾನು ಅನ್ನೋದ್ರಲ್ಲೇ ಸ್ವಲ್ಪ ಮುಂದೆ ಇದ್ದಾರೆ ಅಂತ ನನ್ನ ಅನ್ಸಿಕೆ ಗಿಲ್ಲಿ ನಟನ್ಗೆ ಮತ್ತೆ ರಕ್ಷಿತಾಗೆ ಎಲ್ಲ ಬೈತಾ ಇದ್ದಾರೆ ಹಾ ಏನು ಅಲ್ಲ ಗಿಲ್ಲಿ ನಟ ಕಾಮಿಡಿ ಮಾಡ್ಕೊಂಡಿ ಅವನು ಕಾಮಿಡಿ ಇಂದನೇ ಬೆಳಕ ಬಂದಿರೋ ಅಂತ ಹಳ್ಳಿ ಪ್ರತಿಭೆ ಹಳ್ಳಿ ಪ್ರತಿಭೆ ಕಾಮಿಡಿಲಿ ಬೆಳಕ ಬಂದಿರೋನು ಒಬ್ಬ ಹಳ್ಳಿ ಪ್ರತಿಭೆ ಶ್ರಮ ಜೀವಿ ತಂದೆ ತಾಯಿ ಬಡವ ಕುಟುಂಬದಿಂದ ಬಂದಿರ ಅಂತನು ಅವಂದೇ ಆದಂತ ಶ್ರಮ ಇದೆ ಪ್ರತಿಭೆ ಇರೋನು ಪ್ರತಿಭೆ ಇರೋನು ಅವಂದೇ ಆದ ಶ್ರಮ ಇದೆ ಅವನದೇ ಆದ ಶ್ರಮ ಇದೆ ಶ್ರಮದಲ್ಲಿ ಒಂದು ಮಳಕೆಲಿ ಏನೋ ರೈತ ಬೆಳಕಿ ಬೆಳಿಗ್ಗೆ ಇದು ಬೆಳೆ ಬೆಳಿಬೇಕಾದ್ರೆ ರೈತ ಶ್ರಮ ಏನಿರುತ್ತೋ ಆ ಶ್ರಮದಲ್ಲಿ ಬೆಳಕೊ ಬಂದಿರ ಅಂತ ಗಿಲ್ಲಿ ನಟ ಅದು ನನ್ನ ಅನ್ಸಿಕೆ ಬೇರೆಯವ್ರದ್ದು ಏನೋ ಗೊತ್ತಿಲ್ಲ ಬೆಳಿಗ್ಗೆ ಇದ್ರು ನೋಡ್ಬಿಟ್ಟು ಬೇರೆಯವ್ರ ಏನೇ ಬೇರೆ ಬೇರೆ ತರ ಏನೋ ಕಮೆಂಟ್ ಹಾಕಿದ್ರೆ ಅದ್ ನನ್ನ ಅನ್ಸಿಕೆ ಅಲ್ಲ ನನ್ನ ಅನ್ಸಿಕೆ ನಾನ್ ಮಾತ್ರ ಹೇಳಿದೀನಿ ಬೇರೆಯವ್ರು ಏನ್ ಬೇಕಾದ್ರು ಕಮೆಂಟ್ ಮಾಡ್ಬೋದು ಇಲ್ಲ ನನ್ನ ಐಡಿ ತಗೊಂಡ ಇಲ್ಲ ನನ್ನ ಏನು ಐಡಿ ಕಲೆಕ್ಟ್ ಮಾಡ್ಬಿಟ್ಟು ಬೇರೆ ತರ ಏನಾದ್ರು ಕಮೆಂಟ್ ನನ್ಗೆ ಹಾಕಿದ್ರು ಹಾಕ್ಬೋದು ಅದಕ್ಕೆಲ್ಲ ಓ ನೋ ಅಷ್ಟೇ ಅದಕ್ಕೆ ಬೇರೆ ನಾನು ಬೇರೆ ತರ ಏನು ಹೇಳಲ್ಲ ಬಟ್ ಜಾತಿ ಬಗ್ಗೆ ಅಂತಂದ್ರೆ ಸರ್ ಜಾತಿ ಎಲ್ಲಾರ್ಗು ಒಂದೇ ಸಂಸ್ಕೃತಿ ಒಂದು ಅದಕ್ಕೆ ಹೇಳಿದ್ರೆ ನಾನು ಬಿಡಿಸಿ ಹೇಳ್ಬೋದೇನೋ ಅದಕ್ಕೆ ನೀವೇ ತರ ಏನ್ ತೋರಿಸ್ತಿರೋ ಬಿಡ್ತಿರೋ ಗೊತ್ತಿಲ್ಲ ಎಲ್ಲಾರ್ಗು ಒಂದೇ ಇದು ತಾನೆ ಜಾತಿ ಅನ್ನೋದು ಜಾತಿ ಅನ್ನೋದು ಯಾರ್ಗನ ಬೇರೆ ಏನನ್ನ ಇದ್ಯಾ ಈಗ ಅಂಬೇಡ್ಕರ್ ಒಂದು ಸಮಿತಿ ಒಂದು ಸಂವಿಧಾನ ಅಂತ ಕೊಟ್ಟಿದ್ದಾರೆ ಆದ್ರೆ ಏನೋ ಹಿಂಗುಡ್ಸಿ ಯಾರ್ಗನ ಒಬ್ರಿಗ ಕಾನೂನು ಕನೋನು ನಿನ್ಗೊಂದ್ ಕಾನೂನು ನಿನ್ಗನ್ ಕಾನೂನು ನನ್ಗೊಂದ್ ಕಾನೂನು ಏನಾದ್ರು ಮಾಡಿದ್ಯಾ ಎಲ್ಲಾರ್ಗು ಒಂದೇ ಕಾನೂನೆ ತಾನೆ ಮಾಡಿರೋದು ಆದ್ರೆ ನೀನ್ ಒಬ್ಬ ಒಂದು ಜಾತಿ ಬಗ್ಗೆ ಒಂದು ಎಸ್ಸಿ ನಿಂದು ಬಟ್ಟೆ ಅಂತ ಒಂದು ರಕ್ಷಿತನ ಬಗ್ಗೆ ಬಟ್ಟೆ ತೋರಿಸಿದ್ರಲ್ಲ ಅವ್ರಿಗೆ ಅದು ಸಮಿ ಅವ್ರು ಒಳ್ಳೇದು ಅವ್ರಿಗೆ ಕಲ್ಸಿದಾರ ಅನ್ನೋದು ಜನಕ್ಕೆ ತೀರ್ಮಾನಕ್ ಬಿಟ್ಟಿದ್ದು ಜನ ಅದಕ್ಕೆ ಬುದ್ಧಿಕ್ ಕಲ್ಸ್ಬೇಕು ಬಂದ್ರಾಮ್ ಅದರೇ ಜಾತಿ ಅವರು ಇರ್ತಾರೆ ಮಾಡಿದಾಗ ಇದಕ್ಕೆ ಇವ್ರು ಒಣೆ ಆಗಲ್ಲ ಇವ್ರು ಒಣೆ ಆಗಕ್ ಆಗೋದು ಇಲ್ಲ ಹೊಣೆ ಅಲ್ಲ ಇವ್ರು ಅಂದ್ರೆ ಒಂದು ಜಾತಿ ಬಗ್ಗೆ ನಿಂದನೆ ಮಾಡಿ ಅವ್ರು ಮಾತಾಡಿದ್ರು ಅನ್ನೋದು ನನ್ನ ಅನ್ಸಿಕೆ ಒಂದು ಎಸ್ ಸಿ ನಿನ್ ಬಟ್ಟೆ ಏನು ನಿನ್ ಕ್ಯಾಟಿಗರಿ ಏನು ಎಲ್ಲಿಂದ ಬಂದೆ ನೀನ್ ಎಲ್ಲಿಂದ ಬಂದೆ ನೀನ್ ಎಲ್ಲಿಂದ ಬಂದಿದ್ಯಾ ಅಂತ ನನಗೆ ಗೊತ್ತು ಅಂತ ಒಂದು ಬಟ್ಟೆ ತಗದ್ ಈಚೆ ಹಾಕಿದ್ಮೇಲೆ ಅವ್ರ ಸಂಸ್ಕೃತಿ ಏನಾಯ್ತು ಅವ್ರ ಸಂಸ್ಕೃತಿ ಏನು ಅವ್ರ ಎಲ್ಲಿಂದ ಬಂದ್ರು ಒಂದ್ ಅಂಬೇಡ್ಕರ್ ಸಂಸ್ಕೃತಿ ಕೊಟ್ಟಿರೋದ್ರಲ್ಲೇ ಬೆಳಕ ಬಂದಿರತ್ತಾನೆ ಅವ್ರ ಸಂಸ್ಕೃತಿ ಈಚೆ ತಗೊಂಬಂದ್ರೆ ಇವ್ರ ಸಂಸ್ಕೃತಿ ಏನಾಗುತ್ತೆ ಎಲ್ಲರೂ ಒಂದೇ ತರತೆ ಈಗ ಜಿಗುಟಾದ್ಮೇಲೆ ಆ ಹುಡುಗಿ ರಕ್ತನು ಒಂದೇ ರಕ್ತ ಈ ಹುಡುಗಿ ರಕ್ತನೂ ಒಂದೇ ರಕ್ತ ಬೇರೆ ಬೇರೆ ತಿನ್ನೋದೆಲ್ಲ ಅನ್ನನೆ ಮಣ್ಣಿಗೆ ಬರ್ಬೇಕಾದ್ರೂ ಬೆತ್ತಲೆ ಹೋಗ್ಬೇಕಾದ್ರೂ ಬೆತ್ತಲೆ ಆದ್ರೆ ಹೋಗ್ಬೇಕಾದ್ರೂ ಬೆತ್ತಲೆ ಬರ್ಬೇಕಾದ್ ಬರ್ಬೇಕಾದ್ರೂ ಬೆತ್ತಲೆ ಹೋಗ್ಬೇಕಾದ್ರೂ ಬೆತ್ತಲೆ ಎಲ್ಲಾರ್ಗು ಒಂದೇ ಕಾನೂನು ಒಂದೇ ನ್ಯಾಯ ಆದ್ರೆ ಅವ್ರು ಮಾತಾಡಿದ್ ಸರಿ ಇಲ್ಲ ಅಂತ ನನ್ನ ಅನ್ಸಿಕೆ ನನ್ ಭಾವನೆ ಅಲ್ಲ ಕ್ರಮ ಹಳೇದ್ರಾಗೆಲ್ಲ ಈಗ ಹುಚ್ಚ ಮಾತಾಡಿದಾಗ ಈಗ ಅವರು ಪ್ರತಾಪ್ ವಿನ್ನರ್ ಆದ್ರಲ್ಲ ಪ್ರತಮ ಅವರು ಒಂದೇ ಒಂದ್ ಸೆಂಟೆನ್ಸ್ ಹಿಂಗ್ ಹೊಡೆದ ಅನ್ನೋದಾಗ ಅವಾಗ ಒಂದ್ ಸ್ವಲ್ಪ ಕಿಚ್ಚ ಸುದೀಪ್ ಅವರು ಸ್ಟ್ರಾಂಗ್ ಆಗಿ ಮಾತಾಡಿ ಸ್ಟ್ರಾಂಗ್ ಆಗಿ ಅವಾಗೆ ತಕ್ಷಣಕ್ಕೆ ಅವ್ರು ನೀಚಿ ಬರ್ಬೇಕು ಅನ್ನೋದು ಒಂದ್ ಸ್ಟ್ರಾಂಗ್ ಆಗಿ ಕಮೆಂಟ್ ಕೊಟ್ಟರು ಬಿಗ್ ಬಾಸ್ ಅಂದ್ರೆ ಕಿಚ್ಚ ಸುದೀಪ್ ವೀಕೆಂಡ್ ಅಲ್ಲಿ ಕೊಟ್ಟಿದ್ದು ಬಿಗ್ ಬಾಸ್ ಆ ತಕ್ಷಣದೇ ಅವಾಗ ಅವ್ರ ಮಾಡಿ ಕಳ್ಸಿ ಬಿಟ್ಟು ಅವ್ರು ಹೊರಗಾಕಿ ಅಂತ ಹೇಳಿದ್ರು ಈ ದೊಡ್ಡ ಅಪರಾಧ ಜಾತಿ ನಿಂದನೆ ಮಾತಾಡಿ ಜಾತಿ ಬಗ್ಗೆ ಮಾತಾಡಾದ್ಮೇಲೆ ಇವ್ರನ್ನ ಯಾಕೆ ಹೊರಗಡೆ ಕಳಿಸ್ತಾ ಇಲ್ಲ ಯಾಕಿನ್ನ ಅಲ್ಲೇ ಇಕ್ಕಂಡಿದ್ದಾರೆ ಅವ್ರ ಜಾನುನ ಇವರು ಅವ್ರ ಜೊತೆಲಿ ಇನ್ನೊಬ್ರು ಅವ್ರಲ್ಲ ಜಾನಿ ಆಗ್ಲಿ ಈಗ ಅಶ್ವಿನಿ ಗೌಡನ್ ಆಗ್ಲಿ ಇನ್ನ ಜಾತಿ ನದಿ ನಿಂದನೆ ಮಾಡ್ಲಿ ಯಾಕಿನ್ನ ಹೊರಗಡೆ ಇಕ್ಕೊಂಡಿದ್ದಾರೆ ಇವರು ಇದು ಬಿಗ್ ಬಾಸ್ ಮಾಡೋ ಅನ್ಯಾಯ ಯಾಕೆ ಒಬ್ರಿಗೊಂದೊಬ್ರಿಗೊಂದ್ ಮಾಡ್ತಾ ಇದ್ದೀರಾ ನಿಮ್ದ ಇಲ್ಲ ಟಿಪಿ ಇದು ಟಿಪಿಡಿ ಅದು ಏನೋ ಇದು ಬರುತ್ತಲ್ಲ ಅದಕ್ಕೋಸ್ಕರ ಟಿಎಫ್ ಗೋಸ್ಕರ ನೀವು ಬಿಗ್ ಬಾಸ್ ನಡೆಸ್ತಾ ಇದೀರಾ ಇಲ್ಲ ಜನಕ್ಕೋಸ್ಕರ ಅನುಕೂಲಕೋಸ್ಕರ ಟಿಎಫ್ ಇ ನಡೆಸ್ತಾ ಇದೀರ ಇದು ಜನಕ್ಕೆ ಸ್ವಲ್ಪ ಅರ್ಥ ಮಾಡ್ಕೋಬೇಕು ತಿಳುವಳಿಕೆ ಆಗ್ಬೇಕು ಅರ್ಥ ಮಾಡ್ಕೋಬೇಕು ಜನ ಇವ್ರಿಗೆ ಒಳ್ಳೆ ತರದ ಕಮೆಂಟ್ ಹಾಕಿ ಹೇಳ್ಬೇಕು ಅನ್ನೋದು ನನ್ನ ಅನಿಸಿಕೆ ಗಿಲ್ಲಿ ಬಿಟ್ಟು ನಿಮ್ ಪ್ರಕಾರ ಯಾರು ಗಿಲ್ಲಿ ಬಿಟ್ಟಿ ಗಿಲ್ಲಿ ಬಿಟ್ಟಿ ಬೇರೆಯವರ್ ಗೆಲ್ಲಬೇಕು ಅನ್ನೋದಲ್ಲ ಗಿಲ್ಲಿನೇ ಗೆಲ್ಬೇಕು ಅನ್ನೋದ್ ಇರ್ಲಿ ಆಯ್ತು ಶ್ರಮಜೀವಿ ಯಾರಾದ್ರೂ ಇನ್ನ ಮುಂದೆ ಈಗ ಈಗ ನೆನೆ ದಿವಸ ಈಗ ನೆನೆ ದಿವಸ ಮೂರ್ ಜನ ಕಷ್ಟ ಇಟ್ನ ಹೊಸದಾಗೆ ಒಳಗಡೆ ಕಳ್ಸೋರೆ ಹೊರಗಡೆ ಕಲ್ಸವ್ರೆ ಈಗ ಆದ್ರೂ ಗಿಲ್ಲಿ ಶ್ರಮಜೀವಿ ಅಂತ ನಾನು ಹೇಳಿದೀನಿ ಬಟ್ ಅದಕ್ಕಿನ್ನ ಎಪ್ಪಟ್ಟಾಕಿ ಜಾಸ್ತಿ ಇನ್ನ ಜನದ್ನ ಕ್ರಿಯೇಟಿವ್ ಸಂಪಾದನೆ ಮಾಡೋರು ಇನ್ನ ಮುಂದಕ್ಕೆ ಬಂದ್ರು ಬರ್ಬೋದು ಪ್ರತಿಭೆ ಬಿಗ್ ಬಾಸ್ ಇಲ್ಲ ಇನ್ನ ಏನೋ ಕ್ರಿಮಿನಲ್ ಬಿಗ್ ಬಾಸ್ ಬಗ್ಗೆನೇ ಮಾತಾಡ್ತೀನಿ ಇನ್ನ ಬೇರೆ ತರ ಸ್ಟೆಂಟ್ ಮಾಡಿ ಸ್ಟೆಂಟ್ ಮಾಡಿ ಇನ್ನೊಬ್ಬ ನೆರವು ಸೃಷ್ಟಿ ಮಾಡಿ ಅವ್ರ ಟಿ ಆರ್ ಪಿಗೋಸ್ಕರ ಬೇರೆ ತರನೇ ಮಾಡಬಹುದೇನೋ ಅದ್ ನನಗ್ ಗೊತ್ತಿಲ್ಲ ಅದು ಬಿಗ್ ಬಾಸ್ ಬಾಸ್ಗೆ ಅನ್ವಸ್ ನಾನು ನನ್ನ ಅನ್ಸಿಕೆ ಅದು ನಾನು ನಾನು ಒಬ್ಬ ಅದೇ ಜಾತಿನ ಅನ್ಸಿಕೆ ನಾನು ಇರೋದು ಓಪನ್ ಹೇಳ್ತೇನೆ ನಾನು ಆ ಜಾತಿಗೆ ನನ್ನ ನನ್ನ ಕ್ಯಾಟಗಿರಿನೇ ಅದು ನನ್ನ ಕ್ಯಾಟಗರಿ ಬಗ್ಗೆ ಮಾತಾಡಿದಾಗ ನನ್ನ ಕ್ಯಾಟಗರಿಗೆ ನನ್ನ ಅನ್ಸಿಕೆ ಬಂದಾಗ ನಾನು ರೋಷ ರೋಷದಿಂದ ನಾನು ಮಾತಾಡ್ತೀನಿ ಹೌದು ನನ್ನ ಮನ್ಸಿಗೆ ನೋವಾಗೈತೆ ನನ್ನ ಜಾತಿಗೆ ನೋವಾಗೈತೆ ನನ್ನ ಕ್ಯಾಟಗಿರಿ ನೋವಾಗೈತೆ ನನಗೆ ನೋವಾಗೈತೆ ನನ್ನ ಅನಿಸಿಕೆ ನಾನು ತೋರ್ಕತಾ ಇದೀನಿ ಇದಕ್ಕ ಜನ ಇನ್ನ ಇನ್ನ ನೆಕ್ಸ್ಟ್ ಜನ ಇನ್ನ ಬೇರೆ ತರ ಆಕ್ರೋಶ ಪಡ್ತಾರೆ ಇವ್ರು ಮಾತಾಡಿರೋದು ನಿಜಕ್ಕೂ ಅಕ್ರಮ ತಪ್ಪು ಕಡೆಯದಾಗಿ ಸರ್ ಈಗ ಮೌಂಟೆಂಟ್ ರಘು ಅವರು ರಾಶಿ ಅವರು ಸೂರಜ್ ಅವ್ರು ಬಂದಿದ್ದಾರೆ ಈ ರಘು ಅವರು ಅವರಿಗೆ ಸಕ್ಕತ್ತು ಟಕ್ಕರ್ ಕೊಟ್ಟರು ನಿಮ್ಗೆ ಏನ್ ಅನ್ಸುತ್ತೆ ಅಲ್ಲ ಬರುವಾಗ ಹುಲಿ ಗರ್ಜನೆ ಹಾಕೊಂಡೇ ಬರುತ್ತೆ ಬರ್ಬೇಕ ಒಳಗ್ ಬರ್ಬೇಕಾದ್ರೆ ಹುಲಿ ಗರ್ಜನೆ ಹಾಕ ಬರ್ಬೋಗುತ್ತೆ ಎರಡ್ ದಿವಸ ಆದ್ಮೇಲೆ ಅದ್ರ ಬೇಟೆ ಏನು ಅಂತ ಗೊತ್ತಾದ್ಮೇಲೆ ಜನ ನಿರ್ಧಾರ ಮಾಡ್ತಾರೆ ಅದು ಹಂಗೆ ಹುಲಿ ಗರ್ಜನೆ ಹಾಕುತ್ತಾ ಕೊನೆವರೆಗೂ ಇಲ್ಲ ಸೀಮಿತವಾಗಿ ಎರಡ್ ದಿವಸಕ್ಕೆ ಯಾರಾದ್ರೂ ಇನ್ನೊಂದು ಬಾಯಿಗೆ ಫಲಪುಷ್ ಆಗ್ಬಿಡುತ್ತಾ ಅನ್ನೋದು ನನ್ನ ಅನ್ಸಿಕೆ ಅಂದ್ರೆ ಅದು ಅದು ಕೊನೆವರ್ಗು ಈ ಗರ್ಜನೆ ಈ ವೇ ರಾವ ರೋಷ ಇರಲ್ಲ ಅಂತ ನನ್ನ ಅನ್ಸಿಕೆ